ಎಲ್ಲರಿಗೂ ನವರಾತ್ರಿಯ ಎಂಟನೇ ದಿನದ ಶುಭಾಶಯಗಳು. ನವರಾತ್ರಿಯ ಎಂಟನೇ ದಿನ ನಾವು ತಾಯಿ ಮಹಾಗೌರಿಯನ್ನು ಪೂಜಿಸ್ತೀವಿ. ಮಹಾಗೌರಿ ಅಥವಾ ಎಂಟನೆಯ ದಿನ ಆಗಿರೋದ್ರಿಂದ ನಾವು ಅಷ್ಟಮಿ ಅಂತ ಕೂಡ ಕರಿತೀವಿ. ಅಷ್ಟಮಿ ಹಾಗಾಗಿ ನವದುರ್ಗೆಯರಲ್ಲಿ ದುರ್ಗೆಯ ರೂಪ ಆಗಿರುವಂಥ ಒಂದು ಎಂಟನೇ ದಿನ ದುರ್ಗಾಷ್ಟಮಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಒಂದು ದಿನ ದುರ್ಗಾಷ್ಟಮಿ. ನವರಾತ್ರಿ ಮೊದಲೇ ಅಷ್ಟಮಿ ತಿಥಿ ಅಥವಾ ದುರ್ಗಾಷ್ಟಮಿ, ಅಷ್ಟಮಿ ತಿಥಿ ತಾಯಿಗೆ ತುಂಬ ಪ್ರಿಯ. ಹಾಗಾಗಿ ದುರ್ಗಾಷ್ಟಮಿ ತುಂಬ ಶ್ರೇಷ್ಠವಾಗಿರುವಂಥ ಒಂದು ದಿನ. ಅವಳು ಶ್ರದ್ಧಾ ಭಕ್ತಿಯಿಂದ ತಾಯಿ ದುರ್ಗೆಯನ್ನು ನೀವು ಆರಾಧಿಸೋದ್ರಿಂದ ಅವಳು ಎಲ್ಲ ನಿಮ್ಮ ಕಷ್ಟಗಳನ್ನು ಅವಳು ನಿವಾರಣೆ ಮಾಡ್ತಾಳೆ. ತಾಯಿ ದುರ್ಗೆ ದುರ್ಗೆಯ ರೂಪದಲ್ಲಿ ಮಹಿಷಾಸುರನನ್ನು ಕೊಲ್ಲೋದಕ್ಕೂ ಮುಂಚೆ ಅವ ಅವನ ಸಹಚರಗಳಷ್ಟು ಅವನಷ್ಟೇ ಶಲ ಬಲಶಾಲಿಗಳಾದಂಥ ಚಂಡಮುಂಡರನ್ನು ಅವಳು ಸಂಹಾರ ಮಾಡ್ತಾಳೆ. ಚಂಡ ಹಾಗೂ ಮುಂಡ ಇಬ್ನ ಇಬ್ಬರ ರಾಕ್ಷಸರನ್ನು ಅವಳನ್ನು ಸಂಹಾರ ಮಾಡಿದ ಕಾರಣ ಅವಳಿಗೆ ಚಾಮುಂಡಿ ಅನ್ನೋ ಹೆಸರು ಕೂಡ ಅವಳಿಗೆ ಬರುತ್ತೆ. ಚಂಡನನ್ನು ಸಂಹಾರ ಮಾಡಿರೋದಕ್ಕೋಸ್ಕರ ಅವಳಿಗೆ ಚಂಡಿ ಅಂತ ಕರಿತೀವಿ. ಚಂಡ ಹಾಗೂ ಮುಂಡರನ್ನು ಸಂ ಇಬ್ಬರನ್ನು ಸಂಹಾರ ಮಾಡಿರೋದಕ್ಕೆ ಅವಳಿಗೆ ಚಾಮುಂಡಿ ಎಂಬ ಹೆಸರು ಬರುತ್ತೆ. ಹಾಗಾಗಿ ನಂತರ ಅವಳು ದುರ್ಗೆಯ ಅವತಾರದಲ್ಲಿ ಮಹಾನ್ ವೀರ ಹಾಗೂ ಶೂರನಾದ ರಾಕ್ಷಸ ಮಹಿಷಾಸುರನನ್ನು ಅವಳು ಸಂಹಾರ ಮಾಡಿರುವಂಥ ರೂಪ ದುರ್ಗೆ. ಮತ್ತು ಅಷ್ಟಮಿಯ ತಿಥಿ ದಿನ ಅವಳು ಅವಳನ್ನು ಸಂಹಾರ ಮಾಡ್ತಾಳೆ. ಹಾಗಾಗಿ ತುಂಬ ಶ್ರೇಷ್ಠವಾದ ದಿನ ದುರ್ಗಾಷ್ಟಮಿ. ರಾಮನ ಕಥೆಯ ಪ್ರಕಾರ ಕೂಡ ಅವನು ರಾವಣನ ಸೀತೆಯನ್ನು ರಕ್ಷಣೆ ಮಾಡೋದಕ್ಕೆ ಮುನ್ನ ರಾವಣನ ಸೀತೆ ರಕ್ಷಣೆ ಜೊತೆ ರಾವಣನ ಜೊತೆ ಯುದ್ಧ ಮಾಡೋದಕ್ಕಿಂತ ಮುಂಚೆ ತಾಯಿ ದುರ್ಗಾಷ್ಟಮಿ ದಿನ ದುರ್ಗೆಯನ್ನು ಪೂಜಿಸಿ ಅವನು ಹೊರಡ್ತಾನೆ ಅನ್ನೋ ಉಲ್ಲೇಖ ಕೂಡ ರಾಮನ ಕಥೆಗಳಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ದುರ್ಗಾಷ್ಟಮಿ ತುಂಬ ಶ್ರೇಷ್ಠ. ಮತ್ತೊಂದು ರೂಪ ಮಹಾಗೌರಿ. ಮಹಾಗೌರಿಯ ರೂಪ, ಗೌರಿಯ ರೂಪ ತುಂಬ ಸುಂದರವಾದ ಒಂದು ರೂಪ. ತಾಯಿ ಗೌರಿ ಭೂಲೋಕಕ್ಕೆ ಕೂಡ ನಮ್ಮನ್ನು ಬರ್ತಾಳೆ, ನಮ್ಮನ್ನು ಹರಿಸಿ ವರಸಿ ಹೋಗೋದಕ್ಕೋಸ್ಕರ ನನ್ನ ತಾಯಿ ಭೂಮಿಗೆ ಬಂದು ನಮ್ಮನ್ನು ಹರಿಸಿ ಹೋಗ್ತಾಳೆ. ಬೇಡಿದ್ದೆಲ್ಲವನ್ನೂ ಕರುಣಿಸುವ ತಾಯಿ ಮಹಾಗೌರಿ. ಹಾಗಾಗಿ ಎರಡೂ ಆಗಿ ಒಂದು ಸ್ವರೂಪವು ತುಂಬ ಶ್ರೇಷ್ಠವಾಗಿ ಅಂತ ರೂಪ ಆಗಿರೋದ್ರಿಂದ ಒಂದು ದುರ್ಗೆ ಶಕ್ತಿಯ ರೂಪ ತಾಯಿ ಮತ್ತು ಸುಂದರವಾದ ರೂಪ ಮಹಾಗೌರಿ. ಹಾಗಾಗಿ ದುರ್ಗಾಷ್ಟಮಿ ಎಂಟನೇ ದಿನ ಅತ್ಯಂತ ಶ್ರೇಷ್ಠ. ತುಂಬ ಮಂತ್ರಗಳು, ಶ್ಲೋಕಗಳು ಇದೆ. ಹಾಗಾಗಿ ಪ್ರತಿಯೊಂದು ಮೂರು ನಾಲ್ಕು ಶ್ಲೋಕ ಲೋಕ ಕಲ್ಯಾಣ, ನಿಮಗೆ ಆರೋಗ್ಯ ಆಯಸ್ಸುಗೋಸ್ಕರ, ಶಕ್ತಿ ಪ್ರಾಪ್ತಿಗೋಸ್ಕರ ಒಂದು ಮಂತ್ರ, ಸಕಲ ಕಲ್ಯಾಣಕ್ಕಾಗಿ ಒಂದು ಮಂತ್ರ, ಮತ್ತು ಸಿರಿ ಸಂಪತ್ತಿಗಾಗಿ ಒಂದೊಂದು ಮಂತ್ರಗಳು, ಪ್ರತಿಯೊಂದು ನಾಲ್ಕೈದು ಮಂತ್ರ ಆಗಿರೋದ್ರಿಂದ ನಾನು ಎಲ್ಲ ಮಂತ್ರಗಳೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಯಾವ ಮಂತ್ರ ನಿಮಗೆ ಅನುಕೂಲ ಆಗುತ್ತೆ ಆ ಮಂತ್ರನ ನೀವು ಪಠಿಸಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ರಿಗೂ ನಮಸ್ಕಾರ.